ಎಲ್ಲರಿಗೂ ನಮಸ್ಕಾರ. ಮೊದಲ ಗೋಷ್ಠಿಯ ಅಧ್ಯಕ್ಷರಿಗೆ 5 ನಿಮಿಷದ ಅವಕಾಶವನ್ನು ಕೊಟ್ಟಿದ್ದರು. ನನಗೆ ಆ ರೀತಿ ಏನು ಹೇಳಿಲ್ಲ. ಆ ಕಾರಣದಿಂದ ಅತಿ ಹೆಚ್ಚು ಸಮಯವನ್ನು ನಾನು ತೆಗೆದುಕೊಳ್ಬೋದು ಅಂತ ಅಂದುಕೊಂಡಿದ್ದೀನಿ. ಹಾಗೇನೂ ಇಲ್ಲ, ನನಗೂ ಸಹ ಸಮಯದ ಈ ಹೊತ್ತಿನ ಸಮಯದ ಪರಿಕಲ್ಪನೆ ಹಿನ್ನೆಲೆಯಲ್ಲಿ ತುಂಬ ಕಡಿಮೆ ಮಾತನ್ನು ಆಡಲಿಕ್ಕೆ ಬಯಸ್ತೇನೆ. ವೇದಿಕೆಯ ಮೇಲೆ ಉಪಸ್ಥಿತರಿರುವಂಥ ಸಂಪನ್ಮೂಲ ವ್ಯಕ್ತಿಗಳೇ, ನಮ್ಮ ಗುರುಗಳಾದಂಥ ತಳವಾರ್ ಸರ್ ಅವರೇ, ಚಂದ್ರೇಗೌಡ ಸರ್ ಅವರೇ, ಸಹೋದ್ಯೋಗಿ ಬಂಧುಗಳೇ, ಸಂಶೋಧನಾ ವಿದ್ಯಾರ್ಥಿಗಳೇ, ಪ್ರೀತಿಯ ವಿದ್ಯಾರ್ಥಿಗಳೇ, ಇಬ್ಬರು ಸಂಪನ್ಮೂಲ ವ್ಯಕ್ತಿಗಳು ತುಂಬ ಚೆನ್ನಾಗಿ ತಮ್ಮ ವಿಚಾರಗಳನ್ನು ಮಂಡನೆ ಮಾಡಿದ್ದಾರೆ. ಒಬ್ಬರು ತ್ರಿವೇಣಿ ಮೇಡಮ್ ಅವರು, ಮತ್ತೊಬ್ಬರು ರತ್ನಾಕರ ಮಲ್ಲೆಮೂಲೆ ಅವರು. ಒಬ್ಬರು ಕುವೆಂಪು ಅವರನ್ನು ಕಾಡಕವಿ ಅಂತೇಳಿ ರುಜುವಾತು ಮಾಡಿದ್ದಾರೆ, ಮತ್ತೊಬ್ಬರು ನಾಡಕವಿ ಅಂತೇಳಿ ರುಜುವಾತು ಮಾಡಿದ್ದಾರೆ. ಕುವೆಂಪು ಅವರು ಕಾಡಕವಿಯೂ ಹೌದು, ನಾಡಕವಿಯೂ ಹೌದು. ಕುವೆಂಪುರವರ ಮೇಲೆ ಮಲೆನಾಡು ಎಷ್ಟು ಪ್ರಭಾವವನ್ನು ಬೀರಿದೆ ಅನ್ನೋದನ್ನು ಕುರಿತು ತ್ರಿವೇಣಿ ಮೇಡಮ್ ತುಂಬ ಚೆನ್ನಾಗಿ ನಿಮ್ಮ ಮುಂದೆ ಮಂಡನೆಯನ್ನು ಮಾಡಿದ್ದಾರೆ. ಮಲೆನಾಡು ಅವರ ಬದುಕಾಗಿತ್ತು. ಮಲೆನಾಡಿನ ಮಣ್ಣಾಗಿರ್ಬೋದು, ಮಲೆನಾಡಿನ ಹೆಣ್ಣಾಗಿರ್ಬೋದು, ಅಲ್ಲಿನ ತಣ್ಣನೆಯ ತಂಗಾಳಿಯಾಗಿರ್ಬೋದು, ಎಲ್ಲವೂ ಸಹ ಕುವೆಂಪುರವರ ಮೇಲೆ ಪ್ರಭಾವವನ್ನು ಬೀರಿದೆ. ಕುವೆಂಪುರವರ ಸಾಹಿತ್ಯದಲ್ಲಿ ಮಲೆನಾಡು ದಟ್ಟವಾಗಿದೆ. ಇವತ್ತು ಮಲೆನಾಡು ದಟ್ಟವಾಗಿದೆಯೋ ಇಲ್ವೋ ಗೊತ್ತಿಲ್ಲ, ಆದರೆ ಕುವೆಂಪು ಸಾಹಿತ್ಯದಲ್ಲಿ ಎಂದೆಂದಿಗೂ ದಟ್ಟವಾಗಿಯೇ ಇರುತ್ತೆ, ಹಚ್ಚ ಹಸುರಾಗಿಯೇ ಇರುತ್ತೆ. ಬನವಾಸಿಯನ್ನು ನಾವು ಯಾರು ನೋಡಿದ್ದೀವೋ ನೋಡಿವೋ ಗೊತ್ತಿಲ್ಲ, ಆದರೂ ಪಂಪ ಅಂತಂದಾಗ ನಾವು ಬನವಾಸಿ ಬಗ್ಗೆ ಮಾತಾಡ್ತೀವಿ. ಎಷ್ಟು ಜನ ಬನವಾಸಿ ನೋಡಿದ್ದೀವಿ? ಆದರೂ ಸಹ ಪಂಪ ಅಂದ ತಕ್ಷಣವೇ ತ್ಯಾಗದ, ಭೋಗದ, ಗೇಯದ, ಅಕ್ಕರದ ಏನೋ ಒಂದು ಆ ಲೋಕಕ್ಕೆ ಹೊರಟೋಗ್ತೀವಿ. ಎಂದೆಂದಿಗೂ ಕುವೆಂಪುರವ್ರನ್ನ ನಾವು ಓದುವಾಗ ನಾವು ಮಲೆನಾಡನ್ನು ನಮ್ಮ ಒಂದು ಋಣ್ಮನಗಳಿಗೆ ತೆಗೆದುಕೊಳ್ತೀವಿ. ಕುವೆಂಪುರವರು ತಮ್ಮ ಸಾಹಿತ್ಯದಲ್ಲಿ ಅದನ್ನು ಹಾಗೆ ಕಡೆದು ನಿಲ್ಲಿಸಿದ್ದಾರೆ. ಅದೇ ಸಮಯದಲ್ಲಿ ಅವರಿಗೆ ಬಯಲು ಸೀಮೆಯ ಬಗ್ಗೆ ಸ್ವಲ್ಪ ಬೇಸರ ಇದೆ. ಅದರಲ್ಲೂ ನಮ್ಮ ಮೇಡಮ್ ಅವರು ಹೇಳಿದ್ರು, ತ್ರಿವೇಣಿ ಮೇಡಮ್ ಮಾತಾಡ್ತಾ ಬಯಲು ಸೀಮೆಯನ್ನು ಕುರಿತು, ಬಯಲು ಸೀಮೆಯವನ ಎದೆ ಬರಡು ಅಂತ. ಬಟ್ ನನಗೆ ಯಾಕೋ ಅದು ಒಪ್ಕೊಳ್ಳಿಕ್ಕೆ ನನಗೆ ವೈಯಕ್ತಿಕವಾಗಿ ಇಷ್ಟ ಇಲ್ಲ. ಕುವೆಂಪುರವರು ಹೇಳ್ತಾರೆ, ಹೋಗುವೆನು ನಾ ಹೋಗುವೆನು ಮಲೆಯ ನಾಡಿಗೆ ಮಲೆಯ ಬೀಡಿಗೆ, ಬೇಸರಾಗಿದೆ ಬಯಲು ಅಂತೇಳಿ ಕುವೆಂಪುರವರು ಹೇಳ್ತಾರೆ. ಕುವೆಂಪುರವ್ರಿಗೆ ಬೇಸರ ಆಗಿರ್ಬೋದೇನೋ, ನನಗೂ ಮಲೆನಾಡಿಗೆ ಏನಾದ್ರು ತೆಗೆದುಕೊಂಡು ಬಿಟ್ಟರೆ 2 ದಿನಕ್ಕೆ ನನಗೆ ಮಲೆನಾಡು ಬೇಸರ ಆಗುತ್ತೆ. ಬರೀ ಮಳೆ ಬರೀ ಮಳೆ ಅಂತ ನನಗನ್ಸ್ಬಿಡುತ್ತೆ. ಅದರಿಂದ ಕುವೆಂಪುರವ್ರಿಗೆ ಅನಿಸಿರ್ಬೋದು, ಮಲೆನಾಡು ಸಹ ಸುಂದರವಾಗಿದೆ, ಇದು ಬರಡಲ್ಲ. ಯಾವುದೋ ಸಂದರ್ಭದಲ್ಲಿ ಅಂದಿರ್ಬೋದು, ಇಲ್ಲ ಅಂತಲ್ಲ, ಕುವೆಂಪುರವ್ರಿಗೆ ಅನಿಸಿರ್ಬೋದು. ಅದು ಕುವೆಂಪುರವ್ರಿಗೆ ಹಾಗನ್ನಿಸಿದ್ರು ಸಹ ಕುವೆಂಪುರವ್ರನ್ನ ಕೊನೆಯವರೆಗೂ ಕುವೆಂಪುರು ಇದ್ದದ್ದು ಇದೇ ಬಯಲುನಾಡಿನಲ್ಲೇ. ಅದು ಜನ್ಮಭೂಮಿ, ಇದು ಕರ್ಮಭೂಮಿ.
ಕೊನೆಯ ದಿನಗಳವರೆಗೂ ಕುವೆಂಪುರವರು ಇಲ್ಲೇ ಇದ್ದರು. ಇಲ್ಲೇನೆ ಅವರು ಮಲೆನಾಡನ್ನು ಕಾಣುವಂಥ ಪ್ರಯತ್ನವನ್ನು ಮಾಡಿದ್ರು. ಒಂದು ಸಂದರ್ಭ ಅವರ ಧರ್ಮಪತ್ನಿ, ಧರ್ಮ ಗಿರ್ಮಲ್ಲ ಪತ್ನಿಯವರ ಜೊತೆಯಲ್ಲಿ ಇದ್ದಂಥ ಸಂದರ್ಭದಲ್ಲಿ ಅವರ ಮನೆಯಲ್ಲಿ, ಮೈಸೂರಿನ ಮನೆಯಲ್ಲಿ ಹೊರಗಡೆ ಗಿಳಿಗಳೆಲ್ಲ ಆಟ ಆಡ್ತಾ ಇದ್ವಂತೆ, ಹಕ್ಕಿಗಳೆಲ್ಲ ಧ್ವನಿ ಮಾಡ್ತಾ ಇದ್ದು. ಅವರು ಅವರ ಪತ್ನಿ ಅದನ್ನೆಲ್ಲ ಓಡಿಸ್ತಾ ಇದ್ರು. ಏ ಯಾಕೆ ಓಡಿಸ್ತಾ ಇದೀಯ ಅವನ್ನೆಲ್ಲ ಅಂತ, ಏನು ಅದೆಲ್ಲ ಸೌಂಡ್ ಮಾಡ್ತಾ ಇದ್ದಾವೆ ತುಂಬ ಜೋರಾಗಿ ಅಂತ. ಏ ಕುವೆಂಪು ಅಂದ್ರೆ ಏ ಸೌಂಡ್ ಮಾಡ್ತಿಲ್ಲ, ನನಗೆ ಮಲೆನಾಡನ್ನು ನೆನಪಿಸ್ತಾ ಇದೆ, ಅಡ್ಡು ಬೇಡ ಕಣಮ್ಮ ಅದನ್ನು ಅಂತ. ಕುವೆಂಪುರು ಇಲ್ಲೇ ಮಲೆನಾಡನ್ನು ಕಂಡ್ರು. ತುಂಬ ಕಡಿಮೆ ಅವಧಿ ಅವರು ಹೆಚ್ಚು ಅವಧಿ ಕಳೆದಿದ್ದು ಬಯಲುಸೀಮೆಯಲ್ಲಿ, ಕಡಿಮೆ ಅವಧಿ ಇದ್ದದ್ದು ಮಲೆನಾಡು. ಆದರೆ ಮಗುತನದಲ್ಲಿ ಬಂದ್ರಲ್ಲ, ಅದು ಆ ಕಡೆ ಅದು ಅದು ಹಚ್ಚ ಹಸುರಾಗಿ ಹಾಗೆ ಕೊನೆಯವರೆಗೂ ಉಳ್ಕೊಬಿಡ್ತು ಇತ್ತು. ಕಾವ್ಯದಲ್ಲಿ ಅದನ್ನು ತುಂಬ ಚೆನ್ನಾಗಿ ಇದ್ದಾರೆ. ಪ್ರಕೃತಿಯ ಕವಿಯಾಗಿ, ಮಲೆನಾಡಿನ ಕವಿಯಾಗಿ ನಾವು ಕುವೆಂಪುರವರನ್ನು ಈ ದಿಸೆಯಲ್ಲಿ ನೋಡ್ತೀವಿ. ಮೇಡಮ್ ಅವರು ಆ ವಿಚಾರವನ್ನು ತುಂಬ ಚೆನ್ನಾಗಿ ಮಂಡನೆಯನ್ನು ಮಾಡಿದ್ದಾರೆ. ಭಾಳ ಮುಖ್ಯವಾಗಿ ಪ್ರಕೃತಿಯಲ್ಲಿ ಆಧ್ಯಾತ್ಮವನ್ನು ಕಂಡಂಥವರು ಕುವೆಂಪುರವರು. ದೇವರು ರುಜು ಮಾಡಿದನು, ರಸವಶನಾಗುತ್ತ ಕವಿಯಾದ ನೋಡಿದನು. ಹಕ್ಕಿಗಳು ಹೋಗುವಂಥದ್ದು ಸಹ ಅವರಿಗೆ ದೇವರು ರುಜು ಮಾಡ್ದಂಗೆ ಕಾಣುತ್ತೆ ಅಂತ. ಕುವೆಂಪುರವರ ಆಧ್ಯಾತ್ಮ ಲೋಕ, ಅವರ ಪರಿಕಲ್ಪನೆ ಅದು ಬಹಳ ಭಿನ್ನವಾದದ್ದು. ಅದನ್ನು ನಾವು ತುಂಬ ಅರ್ಥ ಮಾಡ್ಕೊಂಡು ಹೋದರೆ ಅವರ ಆ ಒಂದು ಆಧ್ಯಾತ್ಮಿಕವಾದಂಥ ವಿಚಾರಗಳು ಹೇಗಿದೆ ಅನ್ನೋದು ಅರ್ಥ ಆಗುತ್ತೆ. ಇದು ಇದು ಅದಕ್ಕೆ ಸಮಯ ಅಲ್ಲ ಅಂತ ಅಂದ್ಕೊಳ್ತೀನಿ. ಇರಲಿ. ಇನ್ನು ಮಲಮೂಲೆ ಅವರು ಮಾತನಾಡಿದಂತಹ ವಿಚಾರವನ್ನು ತೆಗೆದುಕೊಳ್ಳೋದಾದರೆ ನಾಡನುಡಿಗೆ ಸಂಬಂಧಪಟ್ಟಂತೆ ಮಾತಾಡಿದ್ದಾರೆ. ಕುವೆಂಪುರವರಲ್ಲಿ ಮೂರು ಪ್ರಜ್ಞೆಗಳು ಈ ನೆಲೆಯಲ್ಲಿ ಬಹಳ ಕೆಲಸವನ್ನು ಮಾಡ್ತದೆ. ಒಂದು ರಾಷ್ಟ್ರೀಯ ಪ್ರಜ್ಞೆ, ಎರಡನೇದು ಪರಾಷ್ಟ್ರೀಯ ಪ್ರಜ್ಞೆ, ಮೂರನೇದು ಉಪರಾಷ್ಟ್ರೀಯ ಪ್ರಜ್ಞೆ. ಈ ಉಪರಾಷ್ಟ್ರೀಯ ಪ್ರಜ್ಞೆ ಅನ್ನೋದನ್ನೇ ನಾವು ದೇಸಿ ಪ್ರಜ್ಞೆ ಅಂತ ಕರಿತೀವಿ. ಕುವೆಂಪುರವರಿಗೆ ಇಂಗ್ಲಿಷ್ ಮೇಲೆ ದ್ವೇಷ ಇರಲಿಲ್ಲ, ಹೇಳಿದ್ದಾರೆ ಅವರು. ಅವರೇ ಒಂದು ಕಡೆ ಹೇಳ್ತಾರೆ, ಒಂದು ವೇಳೆ ಬ್ರಿಟಿಷ್ನವ್ರು ನಾನೇನಾದ್ರು ಬರದೇ ಹೋಗಿದ್ರೆ ನಾನು ಮಲೆನಾಡಿನಲ್ಲಿ ಏನೋ ಆಗಿರುತ್ತಿದೆ, ಈ ರೀತಿ ಕವಿಯ ಕುವೆಂಪು ಆಗ್ತಿರ್ಲಿಲ್ಲ ಅಂತೇಳಿ ಅವರೇ ಹೇಳ್ಕೊಳ್ತಾರೆ. ಇಂಗ್ಲೀಷಿನ ಬಗ್ಗೆ ಏನೋ ಅವರು ಇನ್ನೊಂದು ಕಡೆ ಹೇಳಿದ್ದಾರೆ, ನಾನು ಹೆಚ್ಚು ಇಂಗ್ಲೀಷ್ ಪುಸ್ತಕಗಳನ್ನು ಓದ್ತೀನಿ ಅಂತ. ಹಾಗಂತೇಳಿ ಕನ್ನಡದ ಬಗ್ಗೆ ಒಲವಿಲ್ಲ ಅಂತಲ್ಲ, ಅದು ಇಂಗ್ಲೀಷ್ ಮೇಲೆ ವ್ಯಾಮೋಹ ಅಂತಲ್ಲ, ಅದು ಬೇಕು ಅಂತ. ಅವರ ವಿಶ್ವಮಾನವ ಪ್ರಜ್ಞೆ ಅನ್ನುವಂಥದ್ದು ಅಥವಾ ಸಂದೇಶ ಅನ್ನುವಂಥದ್ದು ಆ ಒಂದು ಪರಿಕಲ್ಪನೆ ಇರೋದೇ ಆ ರಾಷ್ಟ್ರೀಯ ಪರಾಷ್ಟ್ರೀಯ ಪ್ರಜ್ಞೆಯಲ್ಲಿ, ಅಂತಾರಾಷ್ಟ್ರೀಯ ಪರಿಕಲ್ಪನೆಯ ಹಿನ್ನೆಲೆಯಲ್ಲಿ. ಇನ್ನು ದೇಶೀಯ ಪ್ರಜ್ಞೆ ಬಹಳ ಚೆನ್ನಾಗಿದೆ ಅವರಲ್ಲಿ. ದೇಶ ನನ್ನದೆನ್ನದಿದೆ ಸುಡುಗಾಡು ಅಂತ ಅವರೇ ಹೇಳ್ತಾರೆ. ದೇಶ ನನ್ನದು ಎನ್ನದ ಎದೆ ಸುಡುಗಾಡು.
ಭಾರತಾಂಬೆಯನ್ನು ಬಹಳ ಅದ್ಭುತವಾಗಿ ಕಲ್ಪಿಸಿಕೊಂಡು, ಭಾರತಾಂಬೆಯ ಮಕ್ಕಳು ನಾವು, ಭಾರತಾಂಬೆಗೋಸ್ಕರ ನಮ್ಮ ಪ್ರಾಣವನ್ನು ಅರ್ಪಿಸಬೇಕು ಅಂತ ಹೇಳಿದಂಥವ್ರು. ಬಟ್ ಅದೇ ಸಮಯದಲ್ಲಿ ಅವರು ಆ ದೇಸಿ ಪ್ರಜ್ಞೆ ಇದೆಯಲ್ಲ, ಕನ್ನಡ ಪ್ರಜ್ಞೆ ಇದೆಯಲ್ಲ, ಅದನ್ನು ಜೀವಂತವಾಗಿ ಉಳಿಸ್ಕೊಂಡವರು. ಸಾಯುತ್ತಿದೆ ನಿಮ್ಮ ನುಡಿ ಓ ಕನ್ನಡದ ಕಂದರಿರ ಅಂತೇಳಿ ನಮ್ಮನ್ನು ಎಚ್ಚರಿಸ್ತಾರೆ. ಸದ್ಯಕ್ಕೆ ಅದು ಎಷ್ಟು ವರ್ಷ ಆಗಿರಲಿ, ಆಗಾಗ ಅಂದ್ಕೊಂಡೇ ಬಂದಿರ್ತೀವಿ ಕನ್ನಡಕ್ಕೆ ಈ ರೀತಿ ಎಲ್ಲ ತೊಂದರೆಗಳಾಗ್ತಾ ಇದೆ ಆಗಂತೆಲ್ಲ. ಖಂಡಿತ ಏನೂ ಆಗಿಲ್ಲ, ಕನ್ನಡ ಉದ್ಧಾರಣೆ ಆಗ್ತಾ ಇದೆ. ನಾನು ಹೇಳ್ತಾ ಇರ್ತೀನಿ ಆವಾಗ ಆವಾಗ, ಒಂದು ಕಾಲದಲ್ಲಿ ಈಗ 7 ಕೋಟಿ ಕನ್ನಡಿಗರಿದ್ದಾರೆ, 6.5 ಕೋಟಿ ಕನ್ನಡಿಗರಿದ್ದಾರೆ. ಒಂದು ಕಾಲದಲ್ಲಿ 3 ಕೋಟಿ ಕನ್ನಡವನ್ನು ಮಾತಾಡ್ತಿದ್ರು, ಇವತ್ತು 5 ಕೋಟಿ ಕನ್ನಡಿಗರನ್ನು ಮಾತಾಡ್ತಾರೆ. ಅಂದಮೇಲೆ ಹೆಚ್ಚಾಯ್ತು ಕಡಿಮೆ ಆಯಿತು? ಇರಲಿ ಬಿಡಿ, 8 ಕೋಟಿ ಆದಾಗ 6 ಕೋಟಿ ಆಗಲಿ, ನಮಗೆ 10 ಕೋಟಿ ಆದಾಗ 6 ಕೋಟಿನೇ ಇರಲಿ, 6 ಕೋಟಿ ಕನ್ನಡ ಮಾತಾಡ್ತಾರಲ್ಲ. ಕನ್ನಡಕ್ಕೆ ಎಂದಿಗೂ ಧಕ್ಕೆ ಬರೋದಿಲ್ಲ. ಆದರೆ ಕುವೆಂಪುರವರು ಆ ಪ್ರಜ್ಞೆಯನ್ನು ಇಟ್ಕೊಂಡು ಮಾತಾಡ್ತಾರೆ. ಕನ್ನಡವನ್ನು ನಮ್ಮಲ್ಲಿ ಆ ಕನ್ನಡ ಪ್ರೇಮವನ್ನು, ಕನ್ನಡತನವನ್ನು ಮತ್ತು ಕನ್ನಡ ಪ್ರಜ್ಞೆಯನ್ನು ಎಚ್ಚರಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಮಲ್ಲಮೂಲೆಯವರು ತಮ್ಮ ಸುಶ್ರಾವ್ಯವಾದ ಧ್ವನಿಯ ಮೂಲಕ ನಿಮ್ಮಲ್ಲಿ ಆ ಒಂದಿಷ್ಟು ಚಿಂತನೆಗಳನ್ನು ಹಚ್ಚಿದ್ದಾರೆ. ಇಬ್ಬರಿಗೂ ಸಹ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹೆಚ್ಚು ಮಾತನಾಡೋಕ್ಕೆ ಹೋಗೋದಿಲ್ಲ. ನನ್ನ ಒಂದೆರಡು ಮಾತುಗಳನ್ನು ಕೇಳಿದಂಥ ನಿಮಗೆಲ್ಲರಿಗೂ ಸಹ ಧನ್ಯವಾದಗಳನ್ನು ಅರ್ಪಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ವಂದನೆಗಳು.